ಬರೀ ಇಪ್ಪತ್ತು ನಿಮಿಷಗಳ ಕಾಲ ವಾಕಿಂಗ್ ನಂತರ ಈ ತರಕಾರಿಯನ್ನು ಸೇವಿಸಿಯೇ ನಲವತ್ತು ಕೆಜಿ ತೂಕ ಇಳಿಸಿಕೊಂಡ ಯುವತಿ. ದೇಹ ದಪ್ಪಗಿದ್ರೆ ಅದು ಸೌಂದರ್ಯವೂ ಅಲ್ಲ, ಆರೋಗ್ಯವೂ ಅಲ್ಲ. ಇದೇ ಕಾರಣಕ್ಕೆ ದಪ್ಪಗಿದ್ದವರು ದೇಹದ ತೂಕವನ್ನ ಕಳೆದುಕೊಳ್ಳುವ ಪ್ರಯತ್ನದಲ್ಲಿರ್ತಾರೆ. ಕೆಲವರು ಈ ಪ್ರಯತ್ನದಲ್ಲಿ ಯಶಸ್ವಿಯಾಗ್ತಾರೆ, ಇನ್ನು ಕೆಲವರು ಏನು ಮಾಡಿದ್ರೂ ಕೂಡ ದೇಹದ ತೂಕವನ್ನ ಕಳೆದುಕೊಳ್ಳುವುದು ಸಾಧ್ಯವೇ ಆಗುವುದಿಲ್ಲ. ಆದರೆ ತೂಕ ಕಳೆದುಕೊಳ್ಳಬೇಕು ಅಂದ್ಕೊಂಡಾಗ ಕೆಲವು ನಿಯಮಗಳನ್ನ ಪಾಲಿಸುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಸಾಮಾಜಿಕ ಮಾಧ್ಯಮದಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ ಅನ್ನ ಹೊಂದಿರುವ ಕೌಶಿಕ್ ಕೌರ್ ಎನ್ನುವವರು ಸೆಲೆಬ್ರಿಟಿ. ಇವರು ತನ್ನ ಕಠಿಣ ಪರಿಶ್ರಮದಿಂದಾಗಿ ಒಂದು ವರ್ಷದಲ್ಲಿ ನಲವತ್ತು ಕೆಜಿ ತೂಕವನ್ನ ಇಳಿಸಿಕೊಂಡಿದ್ದಾರೆ. ಇನ್ನು ತಾನು ತೂಕವನ್ನ ಇಳಿಸಿಕೊಳ್ಳಲು ಅನುಸರಿಸಿದ ರೀತಿ ನೀತಿಗಳ ಬಗ್ಗೆ ವಿವರವಾಗಿ ಅವರು ಹೇಳಿದ್ದಾರೆ. ಕೌರಿಶ್ ಕೌರ್ ಕೂಡ ಒಂದೇ ದಿನದಲ್ಲಿ ಮಾಂತ್ರಿಕವಾಗಿ ತೂಕ ಇಳಿಸಿಕೊಳ್ಳುವುದು ಸಾಧ್ಯವಾಗಲಿಲ್ಲ. ಅದಕ್ಕೆ ಎಂಟು ತಿಂಗಳು ಬೇಕಾಯಿತು. ಸಾಮಾನ್ಯವಾಗಿ ತೂಕ ಇಳಿಸಿಕೊಂಡವರನ್ನ ಕೇಳಿದ್ರೆ ತೂಕ ಇಳಿಸಿಕೊಳ್ಳಲು ಹಲವು ಡಯಟ್ಗಳನ್ನ ಪ್ರಯತ್ನಿಸ್ತಾ ಇರ್ತಾರೆ ಅಂತ ಹೇಳ್ತಾರೆ. ಸಾಕಷ್ಟು ವ್ಯಾಯಾಮ ಮಾಡಿ ಬೆವರನ್ನ ಇಳಿಸಿಕೊಂಡಿರುವುದಾಗಿ ಕೂಡ ಹೇಳ್ತಾರೆ. ಆದ್ರೆ ಈ ಮಹಿಳೆ ಸ್ವಲ್ಪ ವಿಭಿನ್ನವಾದ ಸೂತ್ರವನ್ನ ಅನುಸರಿಸಿದ್ದಾರೆ. ಇವರು ತೂಕವನ್ನ ಇಳಿಸಿಕೊಳ್ಳಲು ಸಹಾಯ ಮಾಡಿದ ಏಕೈಕ ವ್ಯಾಯಾಮ ಅಂದ್ರೆ ಓಟ. ಇದು ಸುಲಭವಾದ ಕಾರ್ಡಿಯೋ ವ್ಯಾಯಾಮ. ಅವರಿಗೆ ಚುರುಕಾದ ನಡಿಗೆ ಮತ್ತು ಓಟವು ಕೂಡ ತೂಕ ಇಳಿಸಿಕೊಳ್ಳಲು ಸಹಾಯ ಮಾಡಿದೆಯಂತೆ. ಮೊದಲು ದಿನಕ್ಕೆ ಇಪ್ಪತ್ತು ನಿಮಿಷ ನಡೆಯಲು ಪ್ರಾರಂಭಿಸಿದ್ರು. ಆರಂಭದಲ್ಲಿ ಇಪ್ಪತ್ತು ನಿಮಿಷಗಳ ಕಾಲ ವಾಕಿಂಗ್ ಕೂಡ ಅವರಿಗೆ ಕಷ್ಟವಾಗಿತ್ತು. ನಂತರ ಅವರು ಅದಕ್ಕೆ ಒಗ್ಗಿಕೊಂಡ್ರು. ಕ್ರಮೇಣವಾಗಿ ದಿನಕ್ಕೆ ಹತ್ತು ಕಿಲೋಮೀಟರ್ವರೆಗೆ ನಡೆಯುವುದನ್ನು ಅಭ್ಯಾಸ ಮಾಡಿಕೊಂಡ್ರು. ನಂತರ ನಿಧಾನವಾಗಿ ಜಾಗಿಂಗ್ ಕೂಡ ಮಾಡುವುದಕ್ಕೆ ಆರಂಭ ಮಾಡಿದ್ರು. ಇವರು ತನ್ನ ದೇಹಕ್ಕೆ ಸರಿಹೊಂದುವ ಆಹಾರ ಪದ್ಧತಿಯನ್ನ ಮಾತ್ರ ಅನುಸರಿಸ್ತಾ ಇದ್ದಾರೆ. ಅವರು ವಾಕಿಂಗ್ನ ನಂತರ ಕ್ಯಾರೆಟ್, ಸೋಯಾ, ಪನ್ನೀರ್ ಹಾಗೆ ಫ್ರೂಟ್ ಸಲಾಡ್ ಮತ್ತು ಹೆಚ್ಚಿನ ಪ್ರೋಟೀನ್ ಆಹಾರಗಳನ್ನ ಸೇವಿಸ್ತಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.